ಪ್ರತಿನಿತ್ಯ ಸ್ನಾನ ಮಾಡುವ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ಮನೆಯಲ್ಲಿರುವಂತಹ ಅನೇಕ ಕಷ್ಟಗಳು ದೂರವಾಗುತ್ತೆ. ಮನುಷ್ಯನ ಜೀವನದಲ್ಲಿ ಆತ ಅನುಭವಿಸುವ ಸಕಲ ಪಾಪಗಳು ಕೂಡ ಪರಿಹಾರ ಆಗುವುದರ ಜೊತೆಗೆ ಧನಾಭಿವೃದ್ಧಿ ಆಗುತ್ತೆ. ಮಾನವನ ಜೀವನದ ಅನೇಕ ಸಂಕಷ್ಟಗಳು ಕಳೆದು ಮನುಷ್ಯನ ಏಳಿಗೆ ಆಗುವುದರ ಜೊತೆಗೆ ಮನೆಯ ಉದ್ಧಾರವೂ ಸಹ ಆಗುತ್ತೆ. ಆ ವಸ್ತುಗಳು ಯಾವುದು, ಯಾವ ದಿನ ಸ್ನಾನ ಮಾಡುವಾಗ ಅದನ್ನು ನೀರಿಗೆ ಬೆರೆಸಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಇನ್ನೂ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟಲ್ಲಿ ಹಾಕಿ ತಿಳಿಸಿ, ನಿಮಗೆ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡಿ ಹೇಳ್ತೀವಿ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಯಾವುದೇ ದೇವರ ಹೆಸರಿನಲ್ಲಿ ನೀವು ಪ್ರಾರ್ಥನೆ ಮಾಡುವ ಮೊದಲು ಆ ದೇವರನ್ನು ನೆನೆದು ನೀವು ಸ್ನಾನ ಮಾಡುವ ನೀರಿಗೆ ಒಂದು ಚಿಟಿಕೆ ಪಚ್ಚೆ ಕರ್ಪೂರ ಹಾಕುವುದರ ಜೊತೆಗೆ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಬೇಕು. ಹಾಗೂ 8 ಲವಂಗ ಮತ್ತು ಮೈ ಅರಿಶಿಣವನ್ನು ಹಾಕಿ ಕಲಸಿ ಮಿಕ್ಸ್ ಮಾಡಿದ ಬಳಿಕ ಒಂದೊಂದೇ ಚೊಂಬನ್ನು ತಲೆಗೆ ಸ್ನಾನ ಮಾಡುವಾಗ ಮಂಗಳವಾರದ ದಿವಸ ಸ್ನಾನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ತಲೆ ಸ್ನಾನ ಮಾಡುವ ಸಮಯದಲ್ಲಿ ಓಂ ನಮೋ ಬ್ರಹ್ಮ ಬ್ರಾಹ್ಮಣ್ಯೇ ನಮಃ ಇದನ್ನು 21 ಬಾರಿ ಹೇಳಬೇಕು. ಇದನ್ನು ಹೇಳುವ ಕ್ರಮ ಹೇಗೆ ಅನ್ನೋದಾದರೆ, ಒಂದು ಚೆಂಬು ನೀರು ತಲೆಗೆ ಹಾಕೊಳ್ಳುವಾಗ 7 ಸರಿ ಹೇಳಬೇಕು ಓಂ ನಮೋ ಬ್ರಹ್ಮಣ್ಯೇ ನಮಃ ಅಂತ. ಒಂದು ಚೆಂಬು ನೀರಿಗೆ 7 ಬಾರಿ ಈ ಮಂತ್ರ ಹೇಳಿದ್ರೆ 3 ಚೆಂಬು ನೀರಿಗೆ 21 ಬಾರಿ ಹಾಕಬೇಕು. ಅಂದರೆ 7 ಮೂರ್ಲಿ 21 ಅನ್ನುವ ಹಾಗೆ. ಈ ರೀತಿ ನೀವು ಕನಿಷ್ಠ 3 ವಾರಗಳ ಕಾಲ ಮಾಡ್ತಾ ಬನ್ನಿ. ನಿಮಗಿರುವ ಯಾವುದೇ ಸಮಸ್ಯೆಗಳಿದ್ದರೂ, ಕಷ್ಟಗಳಿದ್ದರೂ, ಹಣಕಾಸಿನ ವಿಚಾರದಲ್ಲಿ ಅನುಭವಿಸಿರುತ್ತಿರುವ ಸಾಕಷ್ಟು ಅಡೆತಡೆಗಳಿದ್ದರೂ ಎಲ್ಲವೂ ಪರಿಹಾರ ಆಗುತ್ತೆ. ಜೀವನದ ಏಳಿಗೆ ಆಗುವುದರ ಜೊತೆಗೆ ಸಮಸ್ಯೆಗಳು ಕೂಡ ಪರಿಹಾರ ಆಗುವುದು ಶತಸಿದ್ಧ. ಅದೃಷ್ಟ ಕುಬೇರ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಮನೆಯಲ್ಲಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗಿ ನೀವು ರಾಜರಂತೆ ಬಾಳುವ ರಾಜಯೋಗ ಪ್ರಾಪ್ತಿಗಾಗಿ ಅದೃಷ್ಟ ಕುಬೇರ ಮಂತ್ರವನ್ನು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಉತ್ತಮ ಫಲಿತಾಂಶ ನಿಮ್ಮ ಜೀವನಕ್ಕಾಗುತ್ತದೆ ಹಾಗೂ ಸಕಲ ಸಮಸ್ಯೆಗಳನ್ನು ಉಚಿತವಾಗಿ ಪರಿಹಾರ ತಿಳಿಸಿಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.